ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾರ್ಗವಿ ಮತ್ತೆ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸಿದ್ಧವಾಗ್ತಿದ್ದಾರೆ ಇಲ್ಲಿ ವಿಕ್ಕಿ ವೃತ್ತ ಬೃಂದ. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಜೀವನ ತಾನಿರೋ ಕಡೆ ಭಾರ್ಗವಿ ಕರ್ಸ್ಕೊಂಡಿದ್ದಾರೆ ಅವ್ರ ತಂಗಿನ ಕಿಡ್ನಾಪ್ ಮಾಡೋದ್ರ ಮುಖಾಂತರ. ಈ ಕಡೆ ಯಾರೋ ಮಾಸ್ಕ್ ವ್ಯಕ್ತಿ ಜೀವನ ನೀನ್ ಮಾಡೋದೆಲ್ಲ ಸರಿ, ನಾವು ಕಿಡ್ನಾಪ್ ಮಾಡಿದ್ರೆ ತಪ್ಪ, ನೀನು ನಿನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೆಣ್ಮಕ್ಳಿಗೆ ಎಷ್ಟು ಕಾಟ ಕೊಡ್ತೀರಾ ಅಂದಾಗ ನಾನೇನು ಮಾಡಿಲ್ಲ, ಎಲ್ಲನೂ ಕೂಡ ವಿಕ್ಕಿನೇ ಮಾಡಿರೋದು ಅಂತ ಹೇಳ್ತಾರೆ. ಏನಾಯ್ತು ಇತ್ತೀಚೆಗೆ ನಡೆದ ಘಟನೆ ಅಂತ ಕೇಳಿದಾಗ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ವಿಕ್ಕಿ ತಪ್ಪನ್ನ ಹೇಳ್ತಾರೆ, ಸಂಧ್ಯಾ ಕೊಟ್ಟದ್ದ ಕಾಟವನ್ನ ಹೇಳ್ತಾರೆ. ಇದೆಲ್ಲವನ್ನ ಕೂಡ ತಂಗಿ ಕೇಳಿಸ್ಕೊಂಡ್ಬಿಡ್ತಾಳೆ. ಕೇಳಿಸ್ಕೊಂಡಿದ್ದೆ ಅಣ್ಣ ನೀನು ಇಂಥ ಕೆಲಸ ಮಾಡಿದ್ಯಾ ಅಂದಾಗ ದಯವಿಟ್ಟು ಕ್ಷಮಿಸ್ಬಿಡಮ್ಮ ಅಂತ ಹೇಳ್ತಾರೆ. ಅಲ್ಲಿಗೆ ಭಾರ್ಗವಿ ಕೂಡ ಎಂಟ್ರಿ ಕೊಡ್ತಾಳೆ. ಇದೆಲ್ಲವನ್ನ ಕೂಡ ನಾವೇ ಮಾಡಿದ್ದು, ನಿನಗೆ ಅರ್ಥ ಆಗಬೇಕು ಅಂತ, ನಿನ್ನ ತಂಗಿಗೊಂದು ನ್ಯಾಯ ಸಂಧ್ಯಾಗೊಂದು ನ್ಯಾಯನ, ಅವತ್ತು ನೀನು ಕಾಪಾಡ್ಬೋದಿತ್ತಲ್ವಾ ಅಂತ ಕೇಳ್ತಿದ್ದಾರೆ ಭಾರ್ಗವಿ. ಖಂಡಿತವಾಗ್ಲೂ ನಾನು ಕಾಪಾಡೋಕೆ ಟ್ರೈ ಮಾಡಿದೆ, ಆದರೆ ವಿಕ್ಕಿ ನನ್ನ ಮಾತನ್ನ ಕೇಳಲಿಲ್ಲ ಅಂದಾಗ ಕೋರ್ಟಲ್ಲಿ ಬಂದು ಸತ್ಯ ಹೇಳ್ಬೋದಿತ್ತಲ್ವಾ ಅಂದಾಗ ಖಂಡಿತ ಸತ್ಯ ಹೇಳ್ತೀನಿ, ಖಂಡಿತವಾಗ್ಲೂ ನಂಗೆ ಅರ್ಥ ಆಗಿದೆ, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ನಾನು ಕೋರ್ಟಲ್ಲಿ ಬಂದು ಸುಳ್ಳು ಹೇಳುವುದಿಲ್ಲ ಅಂತ ಹೇಳ್ತಾರೆ. ಭಾರ್ಗವಿಗೆ ಸಾಥ್ ಕೊಡ್ತಾರೆ. ಈ ಕಡೆ ವಿಕ್ಕಿ ಕುಡಿದು ಅಮಲಿನಲ್ಲಿ ಫ್ರೆಂಡ್ಸ್ ಎಬ್ಬಿಸ್ತಿದ್ದಾರೆ. ಫ್ರೆಂಡ್ಸ್ ಎದೇಳ್ತಿಲ್ಲ, ಏನಪ್ಪ ಇದು, ಇವರೆಲ್ಲ ದುಡ್ಡುಗೋಸ್ಕರ ಇರೋದು, ಈ ಮನೇಲಿ ನನ್ನ ಮಾತಿಗೆ ಬೆಲೆ ಇಲ್ಲ, ಜೊತೆಗೆ ನನ್ನ ಅಕ್ಕಂಗೆ ನಾನು ಬೇಕಾಗಿಲ್ಲ, ಈ ಮನೇಲಿ ನಡೆಯೋದೇ ನನ್ನ ಅಕ್ಕನ ಮಾತು, ನಿಜವಾಗ್ಲೂ ಅವಳು ಮನೆಯವರು ಎಲ್ಲರೂ ಕೂಡ ಸ್ವಾರ್ಥಿಗಳು, ಅವಳಿಗೆ ತಾನು ಮದುವೆ ಆದರೆ ಸಾಕು, ನನಗೆ ಏನಾದರೆ ಏನು ಅಂತಾಳೆ. ನಿಜವಾಗ್ಲೂ ಇಲ್ಲ, ನಾನು ರೀತುನ ಮದುವೆ ಆಗ್ಬಿಡ್ಬೇಕು, ದೇವಸ್ಥಾನ ಕರ್ಕೊಂಡು ಹೋಗಿ ಮದುವೆ ಆಗ್ಬಿಟ್ಟು ದೇಶಾಂತರ ಬಿಟ್ಟು ಹೋಗ್ಬಿಡ್ತೇನೆ, ಆದರೆ ಬೇರೆ ದೇಶಕ್ಕೆ ಹೋಗಿ ಸೆಟಲ್ ಆಗೋದಕ್ಕೆ ವೀಸಾ ಪಾಸ್ಪೋರ್ಟ್ ಬೇಕು, ಈ ಕೇಸ್ ಮುಗಿಬೇಕು. ಹಾಗಾದ್ರೆ ಈ ಕೇಸ್ ಮುಗಿಬೇಕು ಅಂದ್ರೆ ಸಂಧ್ಯಾ ಕಥೆಯನ್ನ ಮುಗಿಸಿ ಭಾರ್ಗವಿ ಕಥೆಯನ್ನ ಮುಗಿಸಿದ್ರೆ ಖಂಡಿತ ಕೇಸ್ ಮುಗ್ದು ಹೋಗ್ಬಿಡುತ್ತೆ ಅಂತ ಯೋಚನೆ ಮಾಡಿದಂತ ವಿಕ್ಕಿ ಭಾರ್ಗವಿ ಮತ್ತೆ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸಿದ್ಧವಾಗ್ತಿದ್ದಾರೆ. ಇತ್ತ ಕಡೆ ನಿರ್ಮಲಾ ಪಾಟೀಲ ವಂದನ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ. ಯಾಕೆ ಏನು ಅನ್ನೋ ವಿಷಯವನ್ನ ತಿಳ್ಕೊತಾರೆ. ಈ ಬೃಂದಾನಂತೂ ಹೇಗೋ ಬಕೆಟನ್ನ ಸಹಿಸ್ಕೋಬಹುದು, ಆ ಭಾರ್ಗವಿನಂತೂ ಸಹಿಸ್ಕೊಳ್ಳೋಕೆ ಆಗಲ್ಲ, ಯಾವಾಗ್ಲೂ ನ್ಯಾಯ ನೀತಿ ಧರ್ಮ ಅಂತಿರ್ತಾಳೆ, ಏನಪ್ಪಾ ಮಾಡುದು ಅಂತ ಯೋಚನೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಭಾರ್ಗವಿ ನಾನು ಕೇಸಿಗೆ ಕರೆದಾಗ ಸಾಕ್ಷಿಯಾಗಿ ಬಂದು ಸಾಕ್ಷಿ ಹೇಳು, ಅಲ್ಲಿ ತನಕ ಕಾಣಿಸ್ಕೋಬೇಡ, ನೀನು ಹೊರಗಡೆ ಬರಬೇಡ ಅಂತ ಜೀವನ್ಗೆ ತಾಕೀತು ಮಾಡಿದಾಳೆ. ಫೈನಲಿ ಇಲ್ಲಿ ಮತ್ತೆ ಕೋರ್ಟ್ಗೆ ಹೋಗ್ತಿದ್ದಾಳೆ ಭಾರ್ಗವಿ. ಆದ್ರೆ ಕೋರ್ಟ್ಗೆ ಹೋಗೋಕ್ಕೂ ಮುನ್ನ ಸಂಧ್ಯಾ ಭಾರ್ಗವಿ ಮೇಲೆ ವಿಕ್ಕಿ ಅಟ್ಯಾಕ್ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಈ ಕಡೆ ಬೃಂದ ಕೂಡ ಇಲ್ಲಿ ಭಾರ್ಗವಿ ಕಥೆಯನ್ನ ಮುಗಿಸ್ಬೇಕು ಅಂತ ಹೇಳಿ ಬೃಂದ ಕೂಡ ತಂಗಿ ಮೇಲೇನೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.